ನಾಮಕ್ಕೆ ಸ್ತೋತ್ರವಾಗಲಿ. ಆ್ಯಕ್ಚುಲಿ ಹೋದ ವಾರ ಹೇಳ್ಬೇಕಾಗಿರೋ ಸಾಕ್ಷಿ ಆ, ಹೇಳೋಕ್ಕಾಗಿಲ್ಲ. ಹಂಗಾಗಿ ಈ ವಾರದಲ್ಲಿ ದೇವರು ಕೃಪೆ ಮಾಡಿಕೊಟ್ರು. ನನ್ನ ಸೊಸೆಗೆ ತುಂಬ ಹುಷಾರಿರಲಿಲ್ಲ, ಜ್ಞಾಪಕನೇ ಇದ್ದಿಲ್ಲ. ಎರಡು ದಿವಸ ಜ್ಞಾಪಕನೇ ಇದ್ದಿಲ್ಲ, ಹಾಸ್ಪಿಟ್ಲಲ್ಲಿ ಹಾಕಿದ್ರು. ಅವಾಗ ನಾವು ಪ್ರೇಯರ್ ಮಾಡಿಕೊಂಡು ಮತ್ತು ಅಕ್ಕವ್ರಿಗೆ ಕಾಲ್ ಮಾಡಿ, ಅಕ್ಕ ಈ ಥರ ನಮ್ಮ ಸೊಸೆಗೆ ತುಂಬ ಹುಷಾರಿಲ್ಲ, ಪ್ರೇಯರ್ ಮಾಡ್ಕೊಳ್ಳಿ ಹಿಂಗಂತ ಹೇಳುವಾಗ, ಆ, ಭಯ ಪಡಬೇಡ್ರಿ ದೇವರಿದ್ದಾರೆ ಅಂತ ಅವರು ಧೈರ್ಯ ಕೊಟ್ಟು ಪ್ರೇಯರೆಲ್ಲ ಮಾಡಿಕೊಂಡ್ರು. ಆಗ ಒಂದು ಹತ್ತು ಗಂಟೆ ರಾತ್ರಿನಲ್ಲಿ ನಾವು ಕಾಲ್ ಮಾಡಿದ್ರಿ, ಹೆಂಗೈತಪ್ಪ ಅಂತ ನಮ್ಮ ಮಗನಿಗೆ. ಆಮೇಲೆ ಸರಿ ಅವನು ಹೇಳ್ದ, ಅಮ್ಮ ಇವಾಗ ಪರವಾಗಿಲ್ಲ ಮಾತಾಡ್ತಾರೆ ಹಂಗಂತ ಹೇಳ್ದ. ದೇವ್ರ ನಾಮಕ್ಕೆ ಕೋಟಿ ಕೋಟಿ ಸ್ತೋತ್ರವಾಗಲಿ. ಆವಾಗ ನಮ್ಗೆ ತುಂಬಾ ಧೈರ್ಯವಾಗಿತ್ತು. ದೇವರು ಎಷ್ಟು ಅದ್ಭುತ ಮಾಡಿದ್ದಾರೆ. ಅವ್ರಿಗೆ ಎರಡು ಮಕ್ಕಳು ಬೇರೆ ಇದ್ದಾರೆ. ತುಂಬಾ ನನಗೆ ತುಂಬಾ ಹತ್ಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಮಾಡಿದ್ದೀನಿ. ನಾನು ನಮ್ಮ ಮನೆಯವರು ಆ ನೈಟೆಲ್ಲ ನಿದ್ದೆನೇ ಹೋಗಿಲ್ಲ, ನಾವು ಪ್ರಾರ್ಥನೆ ಮಾಡಿಕೊಂಡೇ ಇದ್ರಿ. ಆದರೂ ದೇವ್ರ ಕೈ ಬಿಡದೆ ಮಗಳ ಜೊತೆಯಲ್ಲಿದ್ದು ಬಲಗೊಳಿಸಿ ಆ, ಮಗಳಿಗೆ ಈ ಒಂದು ದಿನದಲ್ಲಿ ಕೂಡ ಆರಾಧನೆಯಲ್ಲಿ ಆ, ಇದು ಕೂತು ದೇವ್ರನ್ನ ಮಹಿಮೆ ಪಡಿಸೋದಕ್ಕೆ ದೇವರು ಕೃಪೆ ಮಾಡಿಕೊಟ್ಟಿದ್ದಕ್ಕಾಗಿ ಕೋಟಿ ಕೋಟಿ ಸ್ತೋತ್ರವಾಗಲಿ ದೇವ್ರ ನಾಮಕ್ಕೆ.